ಮರ್ಯಾದೆ ಪ್ರಶ್ನೆ. ಅರೆ ಏನಪ್ಪಾ ಇದು ಅಂತೀರಾ? ಇದೇ ಕಣ್ರಿ ಚಿತ್ರದ ಹೆಸರು. ಕನ್ನಡದ ಹೊಸ ಫಿಲ್ಮ್ ಇದು. ನಾಗರಾಜ್ ಸೋಮಯಾಜಿ ನಿರ್ದೇಶನದ ಆರ್ ಜೆ ಪ್ರದೀಪ್ ರವರು ನಿರ್ಮಿಸಿರುವಂತಹ ಚಿತ್ರ ಇದಾಗಿದೆ. ಅರ್ಜುನ್ ರಾಮುರವರು ಸಂಗೀತವನ್ನ ಸಂಯೋಜಿಸಿದ್ದು, ಸಂದೀಪ್ ವಲ್ಲೂರಿ ಛಾಯಾಗ್ರಹಣವನ್ನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಪ್ರೊಡ್ಯೂಸರ್ ಶ್ವೇತಾ ಪ್ರಸಾದ್ ರವರು. ಈ ಚಿತ್ರವು ಇಚ್ಛಾಶಕ್ತಿಯ ವಿರುದ್ಧ ಅಧಿಕಾರದ ಹೋರಾಟದ ಸಿನಿಮಾ ಆಗಿದೆ. ನೈಜ ಸೇಡು ತೀರಿಸಿಕೊಳ್ಳುವಂತಹ ಚಿತ್ರ ಇದಾಗಿದೆ. ಮಧ್ಯಮ ವರ್ಗದ ಕುಟುಂಬದ ಜೀವನ ಶೈಲಿಗೆ ಸಂಬಂಧಪಟ್ಟಿರುವಂತಹ ಈ ಸಿನಿಮಾದಲ್ಲಿ ಮೂರು ಸ್ನೇಹಿತರ ಮುಖ್ಯ ಪಾತ್ರಗಳನ್ನ ನಾವು ನೋಡಬಹುದು. ದಿನನಿತ್ಯ ಜೀವನದ ಚಾಲೆಂಜಸ್ನ ಎದುರಿಸೋದು, ಸ್ನೇಹ, ಪ್ರೀತಿ, ಪ್ರಾಮಾಣಿಕತೆಯನ್ನ ಈ ಸಿನಿಮಾದಲ್ಲಿ ನೋಡಬಹುದು. ಭಿನ್ನವಾದ ಶೀರ್ಷಿಕೆಯಿಂದ ಗಮನ ಸೆಳೀತಾ ಇರುವಂತಹ ಈ ಸಿನಿಮಾ ನವೆಂಬರ್ ಇಪ್ಪತ್ತಾರಕ್ಕೆ ರಿಲೀಸ್ ಆಗಲಿದೆ.